ಒಂದು ಸುಂದರ ಚಿಕ್ಕ ಕುಟುಂಬವಿತ್ತು. ಆ ಕುಟುಂಬದಲ್ಲಿ ಒಬ್ಬ ವಿದ್ಯಾವಂತ ಯುವಕನಿದ್ದ. ಆತ ತನ್ನ ತಂದೆ ತಾಯಿಗೆ ಒಬ್ಬನೇ ಮಗ. ತಂದೆ ತಾಯಿ ಹೆಮ್ಮೆ ಪಡುವಂತೆ ಉತ್ತಮ ವಿದ್ಯಾರ್ಹತೆಯನ್ನು ಪಡೆದುಕೊಂಡಿದ್ದ. ಅಷ್ಟೇ ಅಲ್ಲ, ಆತನಿಗೆ ಯಾವುದೇ ದುರಭ್ಯಾಸವೂ ಇರಲಿಲ್ಲ. ಒಂದು ದಿನ ಆ ಯುವಕ ತನ್ನ ವಿದ್ಯಾರ್ಹತೆಗೆ ತಕ್ಕಂತೆ ಸೂಕ್ತ ಕೆಲಸ ಮಾಡಬೇಕೆಂದು ನಿರ್ಧರಿಸಿದ. ಪಟ್ಟಣಕ್ಕೆ ಹೋಗಬೇಕೆಂದು ತನ್ನ ತಂದೆ ತಾಯಿಯಲ್ಲಿ ಕೇಳಿದಾಗ ತಂದೆ ಹೀಗೆ ಹೇಳಿದರು, ನೋಡು ಮಗ, ನಮ್ಮ ಕೃಷಿ ಜಮೀನಿನಲ್ಲಿ ದಿನಾಲೂ 20ರಿಂದ 30 ಜನರು ಕೆಲಸ ಮಾಡುತ್ತಿದ್ದಾರೆ. ನೀನು ಪಟ್ಟಣಕ್ಕೆ ಹೋಗಿ ಕೆಲಸ ಮಾಡುವಷ್ಟು ಕಷ್ಟ ನಮಗೆ ಬಂದಿಲ್ಲ. ನೀನು ಪಟ್ಟಣಕ್ಕೆ ಕೆಲಸಕ್ಕೆ ಹೋಗುವುದು ಬೇಡ ಮಗ. ಆದರೆ ಯುವಕ, ನಾನು ವಿದ್ಯಾವಂತನಾಗಿದ್ದು ವಿದ್ಯಾರ್ಹತೆಗೆ ತಕ್ಕ ಕೆಲಸವಿಲ್ಲದೆ ಮನೆಯಲ್ಲಿ ಉಳಿದುಕೊಳ್ಳಲು ಸಾಧ್ಯವಿಲ್ಲ. ನಾನು ಕೆಲಸ ಮಾಡಬೇಕು ಎಂದು ಹಠ ಹಿಡಿದಾಗ ತಂದೆ ವಲ್ಲದ ಮನಸ್ಸಿನಿಂದ ಒಪ್ಪಿಗೆ ನೀಡಿದರು. ನಂತರ ಯುವಕ ಪಟ್ಟಣಕ್ಕೆ ಬಂದು ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡ. ಕೈತುಂಬಾ ಸಂಪಾದನೆ ಮಾಡಲು ಪ್ರಾರಂಭಿಸಿದ. ದಿನ ಕಳೆದಂತೆ ಯುವಕನ ಪ್ರಾಮಾಣಿಕ ಕೆಲಸವನ್ನು ಕಂಡು ಕಂಪನಿಯ ಮಾಲೀಕ ಅವನಿಗೆ ಮ್ಯಾನೇಜರ್ ಪೋಸ್ಟ್ ನೀಡಿದರು. ನಂತರದ ದಿನಗಳಲ್ಲಿ ಯುವಕ ತನ್ನ ತಂದೆ ತಾಯಿ ಹುಡುಕಿದ ಹುಡುಗಿಯನ್ನು ಮದುವೆಯಾಗಿ ಹೊಸ ಜೀವನಕ್ಕೆ ಕಾಲಿಟ್ಟ. ಯುವಕ ತಾನು ಅಂದುಕೊಂಡಂತೆ ತನ್ನ ಜೀವನ ಸಂತೋಷವಾಗಿ ಕಳೆಯುತ್ತಿರುವಾಗ ವಿಧಿಯೊಂದು ಕಾದು ಕುಳಿತಿತ್ತು. ಮನರಂಜನೆಯ ರೂಪದಲ್ಲಿ ಒಂದು ದುರಭ್ಯಾಸ ಅವನನ್ನು ಆವರಿಸಿಕೊಂಡಿತು. ಅದೇ ಆನ್ಲೈನ್ ಗೇಮ್. ಯುವಕ ತನ್ನ ಕೆಲಸದ ಬಿಡುವಿನ ಸಮಯದಲ್ಲಿ ತನ್ನ ಮೊಬೈಲ್ನಲ್ಲಿ ಗೇಮ್ ಆಡಲು ಪ್ರಾರಂಭಿಸಿದ. ಆಟವಾಡಿ ಹಣ ಗಳಿಸುವ ಕೆಲವೊಂದು ಜಾಹೀರಾತುಗಳನ್ನು ನೋಡಿ ಹಣ ಗಳಿಸುವ ಆಸೆಯಿಂದ ದುಡ್ಡು ಹಾಕಿ ಆಡಲು ಪ್ರಾರಂಭಿಸಿದ. ಮೊದಲಿಗೆ ಸುಮಾರು ಲಕ್ಷಗಟ್ಟಲೆ ಹಣ ಸಂಪಾದಿಸಿದ. ಆದರೆ ನಂತರದ ದಿನಗಳಲ್ಲಿ ಗೆದ್ದಂತ ಎಲ್ಲಾ ಹಣವನ್ನು ಕ್ರಮೇಣವಾಗಿ ಸೋಲುತ್ತಾ ಬಂದ. ಕಡೆಗೆ ಗೆದ್ದ ಹಣವೆಲ್ಲಾ ಮುಗಿದ ನಂತರ ಒಂದು ಅವಕಾಶವಿತ್ತು, ಆ ಆಟ ಆಡುವುದನ್ನು ಬಿಡುವುದು. ಆದರೆ ಆಟದಲ್ಲಿ ಈ ಮೊದಲು ಲಕ್ಷಗಟ್ಟಲೆ ಗೆದ್ದಿದ್ದರಿಂದ ಯುವಕನ ಮನಸ್ಸು ಮತ್ತೆ ಗೆಲ್ಲುವ ತವಕದಲ್ಲಿತ್ತು. ಆಗ ಯುವಕ ತಾನು ಕೆಲಸ ಮಾಡಿ ಸಂಪಾದಿಸಿದ ಹಣವನ್ನು ಹಾಕಿ ಆಡಲು ಪ್ರಾರಂಭಿಸಿ ಆಟದಲ್ಲಿ ಹಣವನ್ನು ಸೋಲುತ್ತಾನೆ. ಹೀಗೆ ತನ್ನ ಬಳಿ ಇದ್ದ ಎಲ್ಲಾ ಹಣವನ್ನು ಸೋತ ನಂತರ ಸ್ನೇಹಿತರು, ಸಂಬಂಧಿಕರು ಎಲ್ಲಾ ಕಡೆಯಿಂದ ಲಕ್ಷಗಟ್ಟಲೆ ಸಾಲ ಮಾಡಿದ. ಅಷ್ಟೇ ಅಲ್ಲದೆ ತಂದೆಯ ಕಡೆಯಿಂದಲೂ ದುಡ್ಡು ಹಾಕಿಸಿಕೊಂಡು ಆನ್ಲೈನ್ ಗೇಮ್ ಆಡಿ ಸೋತ. ಹೀಗೆ ಯುವಕನಿಗೆ ದುಡ್ಡು ಕೊಟ್ಟವರೆಲ್ಲ ಹಣ ಕೇಳಲು ಪ್ರಾರಂಭಿಸಿದಾಗ ಯುವಕ ತಾನು ಆನ್ಲೈನ್ ಗೇಮ್ ಆಡಿ ಕಳೆದುಕೊಂಡ ಹಣದ ಬಗ್ಗೆ ತನ್ನ ಮನೆಯವರಿಗಾಗಲಿ, ತನ್ನ ಸ್ನೇಹಿತರಿಗಾಗಲಿ, ತನ್ನ ಕಂಪನಿ ಮಾಲೀಕರಿಗಾಗಲಿ ಹೇಳಿದರೆ ತನ್ನ ಮೇಲಿನ ನಂಬಿಕೆ ಕಡಿಮೆಯಾಗುವುದರ ಜೊತೆಗೆ ತನ್ನ ಮರ್ಯಾದೆ ಹೋಗುತ್ತದೆ ಎಂದು ಒತ್ತಡಕ್ಕೆ ಒಳಗಾದ. ಯಾರ ಮುಂದೆಯೂ ತನ್ನ ಅಳಲನ್ನು ತೋಡಿಕೊಳ್ಳಲಾಗದೆ ನೆಮ್ಮದಿಗಾಗಿ ನೇಣಿಗೆ ಕೊರಳೊಡ್ಡುತ್ತಾನೆ. ಆದರೆ ದುರದೃಷ್ಟವೇನೆಂದರೆ ಆತನು ಮಾಡಿದ ಸಾಲ ಕೇವಲ ತನ್ನ ತಂದೆಯು ತನ್ನ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಕೆಲಸಗಾರರಿಗೆ ಕೊಡುತ್ತಿದ್ದ ತಿಂಗಳ ಆದಾಯವಾಗಿತ್ತು ಅನ್ನುವುದು ಆತನ ಅರಿವಿಗೆ ಬರಲೇ ಇಲ್ಲ. ಸ್ನೇಹಿತರೇ, ಕೊನೆಯದಾಗಿ ಒಂದು ಮಾತನ್ನು ಹೇಳಲು ಇಷ್ಟಪಡುತ್ತೇನೆ. ಜೀವನದಲ್ಲಿ ಬರುವ ಪ್ರತಿಯೊಂದು ಕಷ್ಟಕ್ಕೂ ಪರಿಹಾರ ಇದ್ದೇ ಇರುತ್ತದೆ. ಪರಿಹಾರ ಇಲ್ಲದ ಸಮಸ್ಯೆ ಇಲ್ಲವೇ ಇಲ್ಲ. ಹಾಗೆ ಸಮಸ್ಯೆಗಳು ಇಲ್ಲದ ಜೀವನವೂ ಇಲ್ಲ.
ಅಲ್ಲದೆ ಸಮಸ್ಯೆಗಳಿಗೆ ಸಾವೇ ಪರಿಹಾರವಲ್ಲ. ತಾಳ್ಮೆಯಿಂದ ಯೋಚಿಸಿದರೆ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗುತ್ತದೆ ಎಂಬುದು ನನ್ನ ಅಭಿಪ್ರಾಯ. ನೋಡಿ, ಒಂದು ವೇಳೆ ಯುವಕ ತನ್ನ ಸಮಸ್ಯೆಯನ್ನು ತನ್ನ ತಂದೆಗೆ ಹೇಳಿಕೊಂಡಿದ್ದರೆ ಮುಗ್ಧ ಜೀವ ಬದುಕುತ್ತಿತ್ತು. ಆದ್ದರಿಂದ ಜೀವನದಲ್ಲಿ ಎಷ್ಟೇ ಕಷ್ಟಗಳು, ಸಮಸ್ಯೆಗಳು ಬಂದರೂ ತಾಳ್ಮೆ ನಿಮ್ಮ ಅಸ್ತ್ರವಾಗಿರಲಿ. ಇಂತಹ ಇನ್ನಷ್ಟು ಕಥೆಗಳಿಗಾಗಿ ನಮ್ಮನ್ನು ಅನುಸರಿಸಿ.